ನಮಸ್ಕಾರ, ನಾನು ಪವಿತ್ರ ಭಾಗವತ್, Mrs Bhagavath ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೆಲ್ಲಿಕಾಯನ್ನು ಬಳಸ್ಕೊಂಡು ಒಂದು ರೆಸಿಪಿಯನ್ನು ತೋರಿಸ್ತಾ ಇದ್ದೇನೆ. ಮುದ್ದುಳಿ ಅಂತ ಇದರ ಹೆಸರು. ತುಳಸಿ ಪೂಜೆಗೆ ಅಂತ ತಂದಂತಹ ನೆಲ್ಲಿಕಾಯಿ ನಿಮ್ಮ ಮನೆಯಲ್ಲೂ ಇರ್ಬೋದು, ಇದ್ರೆ ಖಂಡಿತ ಈ ರೆಸಿಪಿಯನ್ನ ಟ್ರೈ ಮಾಡೋದನ್ನ ಮರಿಬೇಡಿ. ನೆಲ್ಲಿಕಾಯಿಯನ್ನ ಈ ರೀತಿ ಕಟ್ ಮಾಡಿಕೊಂಡು ಅದರ ಬೀಜವನ್ನ ತೆಗೆದು ಹಾಕೊಳ್ತಾ ಇದ್ದೇನೆ. ನಂತರ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ನೀರನ್ನು ಕಾಯಲಿಕ್ಕೆ ಇಟ್ಟು ಅದರಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಬೆಲ್ಲವನ್ನು ಹಾಕಿದ್ದೇನೆ. ನಂತರ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಬಿಡಿಸಿರುವ ನೆಲ್ಲಿಕಾಯಿಯನ್ನು ಹಾಕಿ ಬೇಯಲಿಕ್ಕೆ ಬಿಡ್ತೇನೆ. ನೆಲ್ಲಿಕಾಯಿ ಬೆಲ್ಲದ ಜೊತೆ ಚೆನ್ನಾಗಿ ಕುದಿ ಬಂದು ಬೇಯಬೇಕು. ಈಗ ಮಸಾಲೆಯನ್ನು ಮಾಡಲಿಕ್ಕೆ ಒಂದು ಪ್ಯಾನನ್ನು ಬಿಸಿಗಿಟ್ಟು ಅದರಲ್ಲಿ ಎರಡು ಟೀ ಚಮಚ ಆಗುವಷ್ಟು ಉದ್ದಿನ ಬೇಳೆಯನ್ನು ಹಾಕಿದ್ದೇನೆ. ನಂತರ ಒಂದೂವರೆ ಟೀ ಚಮಚ ಆಗುವಷ್ಟು ಕೊತ್ತಂಬರಿ ಬೀಜ ಅಥವಾ ಧನಿಯಾ ಬೀಜ, ಒಂದು ಕಾಲು ಟೀ ಚಮಚ ಆಗುವಷ್ಟು ಜೀರಿಗೆಯನ್ನು ಹಾಕಿದ್ದೇನೆ. ಜೀರಿಗೆ ಜಾಸ್ತಿ ಹಾಕೋದು ಬೇಡ ಇದಕ್ಕೆ. ನಂತರ ಒಂದು ಹತ್ತು ಹನ್ನೆರಡು ಮೆಂತೆ ಕಾಳನ್ನು ಹಾಕಿದ್ದೇನೆ. ಮೆಂತೆ ಕೂಡ ಅಷ್ಟೇ, ತುಂಬ ಹಾಕಿದ್ರೆ ಅದರದ್ದೇ ಘಮ ಹೊಡಿತದೆ. ಇಲ್ಲಿ ಉದ್ದಿನ ಬೇಳೆ, ಕಾಯಿ, ಕೊತ್ತಂಬರಿ ಅದರ ಪರಿಮಳವನ್ನೇ ಚೆನ್ನಾಗಿ ಬರಬೇಕು. ಒಂದು ಮೂರು ಮೆಣಸನ್ನ ನಾನು ಮುದುಳಿಗೆ ಬಳಸ್ತಾ ಇದ್ದೇನೆ. ನಂತರ ಒಂದು ಮೂರು ಮೆಣಸನ್ನ ಗೊಜ್ಜನ್ನ ಮಾಡಲಿಕ್ಕೆ ಬಳಸ್ತಾ ಇದ್ದೇನೆ. ಅದನ್ನು ಕೂಡ ಇದ್ರ ಜೊತೆಗೆ ಹುರಿದಾಗ ನಮ್ಮ ಟೈಮ್ ಕೂಡ ಸೇವ್ ಆಗ್ತದೆ. ಹಾಗಾಗಿ ಇದ್ರ ಜೊತೆಗೆ ಹಾಕಿ ಹುರ್ಕೊಳ್ತೇನೆ. ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕಿ ಮಸಾಲೆಯನ್ನು ಹುರ್ಕೊಳ್ತೇನೆ. ಉದ್ದಿನ ಬೇಳೆಯ ಪರಿಮಳ ಹಾಗೆ ಕೊತ್ತಂಬರಿ ಬೀಜ ಎಲ್ಲದೂ ಚೆನ್ನಾಗಿ ಪರಿಮಳ ಬರಬೇಕು, ಬಣ್ಣ ಕೂಡ ಬದಲಾಗಬೇಕು. ಅಲ್ಲಿ ತನಕ ಸಣ್ಣ ಉರಿಯಲ್ಲಿ ಇದನ್ನ ಹುರ್ಕೊಂಡಿದ್ದೇನೆ. ಮೆಣಸು ಕೂಡ ಸ್ವಲ್ಪ ದಪ್ಪ ಆಗ್ತದೆ, ನೋಡ್ಬೋದು. ಎಲ್ಲ ಚೆನ್ನಾಗಿ ಹುರಿದಾಗಿದೆ. ಉರಿಯನ್ನು ಆಫ್ ಮಾಡಿ ತಣ್ಣಗಾಗ್ಲಿಕ್ಕೆ ಬಿಡ್ತೇನೆ. ಕೊನೆಯಲ್ಲಿ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಾಗ್ತದೆ ಮಸಾಲೆಗೆ. ಒಂದು ಕಪ್ ಕಾಯಿ ತುರಿಯನ್ನು ಹಾಕೊಂಡಿದ್ದೇನೆ. ನಂತರ ಹುರಿದಿಟ್ಟಿರುವ ಮಸಾಲೆಯನ್ನು ಹಾಕೊಳ್ತಾ ಇದ್ದೇನೆ. ಮುದುಳಿಯನ್ನು ಮಾಡುವಾಗ ಮೆಣಸನ್ನ ಜಾಸ್ತಿ ಹಾಕಬಾರ್ದು. ತುಂಬ ಖಾರ ಮಾಡಿದರೆ ನಾವು ಬೆಲ್ಲವನ್ನು ಜಾಸ್ತಿ ಬಳಸೋದ್ರಿಂದ ತುಂಬ ಉರಿ ಉರಿ ಅಂತ ಅನಿಸ್ತದೆ. ಹಾಗಾಗಿ ಮೆಣಸನ್ನ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕೊಳ್ಬೇಕು. ಎಲ್ಲ ಮಸಾಲೆಗೆ ನೀರನ್ನು ಸೇರಿಸ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ತೇನೆ. ಈ ರೀತಿ ನುಣ್ಣಗೆ ರುಬ್ಬಿಯಾಗಿದೆ. ಅಷ್ಟರಲ್ಲಿ ಇಲ್ಲಿ ನೆಲ್ಲಿಕಾಯಿ ಹೋಳುಗಳು ಕೂಡ ಚೆನ್ನಾಗಿ ಬೆಂದಿದೆ. ಬೆಲ್ಲದಲ್ಲಿ ಚೆನ್ನಾಗಿ ಕುದಿ ಬಂದಾಗ ಹೋಳುಗಳು ಕೂಡ ಬೆಲ್ಲವನ್ನು ಎಳೆದಿರ್ತದೆ, ತಿನ್ನುವಾಗ ತುಂಬ ಚೆನ್ನಾಗಾಗ್ತದೆ. ನಂತರ ಸ್ವಲ್ಪ ಅರಿಶಿಣವನ್ನು ಹಾಕಿದ್ದೇನೆ, ಕರಿಬೇವಿನ ಸೊಪ್ಪನ್ನು ಹಾಕಿದ್ದೇನೆ. ಈಗ ರುಬ್ಬಿರುವ ಮಸಾಲೆಯನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೇನೆ. ನೀರು ಸ್ವಲ್ಪನೇ ಸ್ವಲ್ಪ ಹಾಕಬೇಕು, ಮುದುಳಿ ಸ್ವಲ್ಪ ಗಟ್ಟಿಯಾಗಿ ಬರಬೇಕು. ಹಾಗಾಗಿ ತುಂಬ ನೀರನ್ನು ಹಾಕೋದು ಬೇಡ. ಇದಕ್ಕೆ ಮತ್ತೆ ನಾವು ಬೇಳೆಯನ್ನು ಬಳಸೋದಿಲ್ಲ, ಕಾಯಿಯಲ್ಲಿಗೆ ಇದು ದಪ್ಪ ಆಗಬೇಕು. ಮತ್ತೆ ನಾವು ಉದ್ದಿನ ಬೇಳೆಯನ್ನು ಹುರಿದು ಹಾಕಿರೋದ್ರಿಂದ ದಪ್ಪಾಗಿ ಬರ್ತದೆ. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ಇದಕ್ಕೆ ಸೇರಿಸ್ಕೊಳ್ತೇನೆ. ನೋಡಿಕೊಂಡು ಮತ್ತೆ ಬೇಕಾದರೆ ಸೇರಿಸ್ಕೊಳ್ಬೋದು. ತುಂಬ ನೀರನ್ನು ಮೊದಲಿಗೆ ಹಾಕ್ಕೊಳ್ಳೋದು ಬೇಡ.
ಈಗ ಇದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿದ್ದೇನೆ. ಚೆನ್ನಾಗಿ ಕುದಿ ಬಂದರೆ ಮುದ್ದುಳಿ ಕೂಡ ರೆಡಿ ಆಗ್ತದೆ. ತುಂಬ ವೆರೈಟಿಯಲ್ಲಿ ನಾವು ನೆಲ್ಲಿಕಾಯಿಯನ್ನು ಬಳಸಿ ಅಡುಗೆಗಳನ್ನ ಮಾಡ್ತೇವೆ. ನೀವು ಯಾವೆಲ್ಲ ರೆಸಿಪಿಗಳನ್ನು ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ನಾನಿಲ್ಲಿ ಒಂದೆರಡು ಟೀ ಚಮಚ ಆಗುವಷ್ಟು ತೆಂಗಿನ ಎಣ್ಣೆನ ಹಾಕಿದ್ದೇನೆ. ತುಂಬ ಚೆನ್ನಾಗಿ ಪರಿಮಳ ಕೊಡ್ತದೆ, ಮುದ್ದುಳಿಯನ್ನು ಊಟ ಮಾಡಲಿಕ್ಕೆ ಚೆನ್ನಾಗಾಗ್ತದೆ. ಇಷ್ಟು ದಪ್ಪವಾಗಿದೆ. ಇನ್ನು ಕುದಿ ಬಂದ ನಂತರ ಇನ್ನೂ ಕೂಡ ದಪ್ಪ ಆಗ್ತದೆ. ತಣ್ಣಗಾಗ್ತಾ ಹೋಗ್ತಾ ಹಾಗೆ ಮತ್ತು ಕೂಡ ದಪ್ಪ ಆಗ್ತಾ ಬರ್ತದೆ. ಇಲ್ಲಿ ಸ್ವಲ್ಪ ಇಂಗನ್ನು ಹಾಕೊಳ್ತಾ ಇದ್ದೇನೆ, ಚೆನ್ನಾಗಾಗ್ತದೆ ಅಂತ. ಚೆನ್ನಾಗಿ ಕುದಿ ಬಂದಿದೆ, ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು ಚೆನ್ನಾಗಿ ಪರಿಮಳ ಬರ್ತಾ ಇದೆ. ರುಚಿ ರುಚಿಯಾದ ಮುದ್ದುಳಿ ಅಥವಾ ಮೆಣಸ್ಕಾಯಿ ರೆಡಿಯಾಗಿದೆ. ಕೊನೆಯಲ್ಲಿ ಇದಕ್ಕೊಂದು ಒಗ್ಗರಣೆಯನ್ನು ಹಾಕಲಿಕ್ಕೆ ಒಗ್ಗರಣೆ ಸೌಟನ್ನು ಬಿಸಿಗಿಟ್ಟು ಸ್ವಲ್ಪ ಎಣ್ಣೆಯನ್ನು ಹಾಕಿದ್ದೇನೆ. ನಂತರ ಸಾಸಿವೆ, ಉದ್ದಿನಬೇಳೆ, ಸಾಸಿವೆ ಎಲ್ಲ ಚಟಪಟ ಅಂದ ನಂತರ ಕರಿಬೇವು, ಒಣಮೆಣಸನ್ನು ಹಾಕಿ ಒಗ್ಗರಣೆಯನ್ನು ಮಾಡಿಕೊಂಡು ಸ್ವಲ್ಪ ಇಂಗನ್ನು ಸೇರಿಸ್ಕೊಂಡು ಮಾಡಿಟ್ಟಿರುವಂತಹ ಮುದ್ದುಳಿಗೆ ಸೇರಿಸಿದರೆ ರುಚಿಯಾದಂತಹ ಮುದ್ದುಳಿ ರೆಡಿ ಆಗ್ತದೆ. ಒಗ್ಗರಣೆಯನ್ನು ಸ್ವಲ್ಪ ನೆಲ್ಲಿಕಾಯಿ ಗೊಜ್ಜಿಗೂ ಕೂಡ ಹಾಕ್ಕೊಂಡಿದ್ದೇನೆ. ಆ ರೆಸಿಪಿ ನಿಮ್ಗೆ ಇನ್ನೂ ಗೊತ್ತಿಲ್ಲ ಅಂದರೆ ನನ್ನ ಚಾನಲಲ್ಲಿ ಈಗಾಗಲೇ ಪೋಸ್ಟ್ ಮಾಡಿದ್ದೇನೆ, ಎಲ್ಲ ರೆಸಿಪಿಯನ್ನು ಹಾಕಿದ್ದೇನೆ. ನೆಲ್ಲಿಕಾಯಿದು ಹಲವಾರು ರೆಸಿಪಿಗಳಿದೆ, ಖಂಡಿತ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆನ ಕಮೆಂಟಲ್ಲಿ ತಿಳಿಸಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಹಲವಾರು ವಿಡಿಯೋಗಳನ್ನ ನೀವು ಕೂಡ ವೀಕ್ಷಿಸ್ಬೋದು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇದೇ ರೀತಿ ಇನ್ನೂ ಹೆಚ್ಚಿನ ರೆಸಿಪಿಗಳೊಂದಿಗೆ ಬರ್ತೇನೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.